Hi hello welcome back Rida's kitchen. ಇವತ್ತು ನಾನು ನಿಮ್ಮ ಜೊತೆ ಎರಡು ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆಲ್ಲರೂ ಕೂಡ ತುಂಬ ಯೂಸ್ ಆಗುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ತುಪ್ಪ ಹಾಕದೆ ಗೀ ರೈಸ್ ಮಾಡೋದು ಹೇಗೆ, ಹಾಗೆಯೇ ಐದು ನಿಮಿಷದಲ್ಲಿ ಇಲ್ಲ ಅಂತ ಹೇಳಿದ್ರೆ ಹತ್ತು ನಿಮಿಷದಲ್ಲಿ ನಮಗೆ ಬೇಗನೆ ನಮಗೆ ತಟ್ಟಂತ ಕಬಾಬ್ ರೆಸಿಪಿ ಮಾಡಬೇಕಾದ್ರೆ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಸೊ ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾರು ಕೂಡ ವಿಡಿಯೋ ಮಿಸ್ ಮಾಡಿ ಮಾಡಲಿಕ್ಕೆ ಹೋಗಬೇಡಿ. ನೀವೆಲ್ಲರೂ ಕೂಡ ಯೂಸ್ ಆಗುವಂತಹ ರೆಸಿಪೀಸ್ ಇದು. ಬನ್ನಿ ವಿಡಿಯೋಗೆ ಹೋಗೋಣ. ನಾನಿಲ್ಲಿ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಹಾಗೆಯೇ ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ತಗೊಂಡಿದ್ದೇನೆ. ಮತ್ತು ಒಂದು ಕಪ್ ಫುಲ್ಲು ನಾ ಇಲ್ಲಿ ನೀರು ತಗೊಂಡಿದ್ದೇನೆ, ಅಂದರೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಅಕ್ಕಿ ತಗೊಂಡಿದ್ದೇನೆ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಒಂದು ಕಪ್ ಫುಲ್ಲಾಗಿ ನೀರು ತಗೋಬೇಕು. ನಂತರ ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದು ಕಾದ ನಂತರ ಮೂರು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆ, ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೇನೆ. ಎಣ್ಣೆ ಕಾದ ನಂತರ, ಆಯಿಲ್ ಕಾದ ನಂತರ ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರುವಂತಹ ನೀರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಯ್ತಾ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಸ್ವಲ್ಪ ಬಾಯ್ಲ್ ಆದರೆ ಸಾಕಾಯ್ತಾ. ಬ್ರೌನ್ ಕಲರ್ ಬರುವವರೆಗೂ ನೀವು ಅಲ್ಲಿ ಫ್ರೈ ಮಾಡಲಿಕ್ಕೂ ಹೋಗಬೇಡಿ. ಇಲ್ಲಿ ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ನಾನು ಗೋಡಂಬಿ ದ್ರಾಕ್ಷಿ ಒಟ್ಟಿಗೆ ಇಲ್ಲಿ ಹಾಕ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಜಾಸ್ತಿ ನಾವು ಈರುಳ್ಳಿಯನ್ನು ಬ್ರೌನ್ ಕಲರ್ ಬರುವ ಹಾಗೆ ಫ್ರೈ ಮಾಡ್ಕೊಳ್ಬಾರ್ದಾಯ್ತಾ, ಸ್ವಲ್ಪ ಬೆಂದರೆ ಸಾಕು, ಬಾಯ್ಲ್ ಆದರೆ ಸಾಕು. ನಂತರ ಇದಕ್ಕೆ ನಾನು ನಾವಿಲ್ಲಿ ನೀರು ತಗೊಂಡಿದ್ದೇವಲ್ವ, ಆ ನೀರನ್ನು ಹಾಕ್ತಾ ಇದ್ದೇನೆ. ನಾ ಇಲ್ಲಿ ಅರ್ಧ ಕಪ್ ಅಕ್ಕಿಗೆ ಒಂದು ಕಪ್ಪಷ್ಟು ನೀರು ತಗೊಂಡಿದ್ದೇನೆ. ಸೊ ಹಾಗೆ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೇನೆ. ನಂತರ ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಉಪ್ಪು ಸಾಕ ಇನ್ನೂ ಕೂಡ ಬೇಕಾ ಅಂತ ಹೇಳಿ ನೋಡ್ಕೊಂಡು ಹಾಕ್ಕೋಬೇಕಾಯ್ತಾ, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ನಂತರ ಮುಚ್ಚಳ ಹಾಕಿ ನೀರು ಕುದಿ ಬರಲಿಕ್ಕೆ ಬಿಡಬೇಕು. ನೋಡಿ ಇಲ್ಲಿ ನೀರು ಇವಾಗ ಕುದಿ ಬರ್ತಾ ಇದೆ. ನಾವಿಲ್ಲಿ ಕುದಿ ಬಂದ ನಂತರವೇ ಕುದಿ ಬಂದ ನಂತರವೇ ರೈಸ್ ಹಾಕೊಳ್ಬೇಕು. ರೈಸ್ ಇಲ್ಲಿ ಚೆನ್ನಾಗಿ ತೊಳ್ಕೊಳ್ಬೇಕು. ನಾಲ್ಕರಿಂದ ಐದು ಸರ್ತಿ ಚೆನ್ನಾಗಿ ತೊಳ್ಕೊಂಡ ನಂತರ ಇಲ್ಲಿ ನಾವು ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ನೆನೆಸಿಟ್ಟಿರಲಿಲ್ಲ, ಅಕ್ಕಿ ಡೈರೆಕ್ಟಾಗಿ ವಾಶ್ ಮಾಡಿ ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ. ನೀವು ನೀವು ಯಾವತ್ತೂ ಕೂಡ ಅಕ್ಕಿ ಹಾಕೊಳ್ಳುವಾಗ ನೀರು ಕುದಿ ಬಂದ ನಂತರವೇ ಇಲ್ಲಿ ಅಕ್ಕಿ ಹಾಕೊಳ್ಳಿಕ್ಕೆ ಹೋಗಬೇಕು. ಅಕ್ಕಿ ಹಾಕೊಂಡ ನಂತರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ನಮಗೆ ಇಲ್ಲಿ ಉಪ್ಪು ನೋಡ್ಕೊಳ್ಬೇಕಾಗುತ್ತೆ, ಸಾಕಾ ಅಲ್ಲ ಬೇಕಂತ ಹೇಳಿ. ಇಲ್ಲಾಂದರೆ ನೀರು ಹಾಕ್ತೇವಲ್ಲ ಆವಾಗ ನೋಡಿಕೊಂಡ್ರು ಕೂಡ ಆಗ್ಬೋದು. ಉಪ್ಪು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದ್ರೆ ನಮಗಿಲ್ಲಿ ನೋಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಹಾಗೆ ನೋಡಿ, ಆ ರೈಸ್ ಹಾಕಿದ ನಂತರ ಮುಚ್ಚಳ ಹಾಕಿ ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಲ್ಲಿ ಬಾಯ್ಲ್ ಮಾಡ್ಕೊಳ್ಬೇಕು. ನಂತರ ಮುಚ್ಚಳ ತೆಗೆದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಲೋ ಫ್ಲೇಮಲ್ಲಿ ಇಟ್ಟರೆ ಆಯ್ತಾಯ್ತಾ. ಲೋ ಫ್ಲೇಮಲ್ಲಿ ಹತ್ತು ನಿಮಿಷ ಇಟ್ಟರೆ ಸಾಕು, ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇಲ್ಲಿ ಗೀ ರೈಸ್ ರೆಡಿಯಾಗಿ ಬರುತ್ತೆ. ಇಲ್ಲಿ ನಾವು ತುಪ್ಪ ಹಾಕದೇ ಇಲ್ಲಿ ನಾವು ಗ್ರೀ ಗೀ ರೈಸ್ ಮಾಡ್ತಾ ಇರೋದು. ಎಲ್ಲರ ಮನೇಲಿ ಕೂಡ ಅರ್ಜೆಂಟಿಗೆ ಯಾರಾದರೂ ನೆಂಟರು ಬಂದರು ಇಲ್ಲ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಗೀ ರೈಸ್ ತಿನ್ನುವಂತಾಯಿತು. ಇಲ್ಲಿ ನಮಗೆ ತುಪ್ಪ ಇರೋದಿಲ್ಲ, ತುಪ್ಪ ಇಲ್ಲದೆ ಕೆಲವರಿಗೆ ತುಪ್ಪ ಆಗುದಿಲ್ಲ, ತಿನ್ನಲಿಕ್ಕೆ ಇಷ್ಟ ಇರೋದಿಲ್ಲ. ಸೊ ಅಂಥವರಿಗೆಲ್ಲ ತುಂಬ ಯೂಸ್ ಆಗುವಂಥ ರೆಸಿಪೀಸ್ ಇದು.
ತುಪ್ಪ ಹಾಕದೆ ಮಾಡುವಂತಹ Gee rice recipe ನೋಡಿ. ಹತ್ತು ನಿಮಿಷದಲ್ಲಿ ಇಲ್ಲಿ ನಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಗೀ ರೈಸ್ ರೆಡಿಯಾಗಿ ಬಂದಿದೆ. ಇನ್ನು ನಾವು ಕಬಾಬ್ ಯಾವ ಥರ ಮಾಡೋದಂತ ನೋಡುವ. ನಾ ಇಲ್ಲಿ ಸೆವೆನ್ ಫಿಫ್ಟಿ ಗ್ರಾಮಷ್ಟು ಚಿಕನ್ ತಗೊಂಡಿದ್ದೇನೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಚಿಕನ್ ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಕೆಲವೊಬ್ಬರಿಗೆ ಈ ಕಬಾಬ್ ಮಾಡಲಿಕ್ಕೆ ತುಂಬ ದೊಡ್ಡ ಕೆಲಸ ಅಂತ ಅಂದ್ಕೊಂಡಿದ್ದಾರೆ. ಕಬಾಬ್ ತಿನ್ನಬೇಕು, ಬಟ್ ಅದರ ಕೆಲಸ ಮಾತ್ರ ತುಂಬ ಜಾಸ್ತಿ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಹಾಗೇನಿಲ್ಲ ಆಯ್ತಾ. ನಾವು ನಾರ್ಮಲಾಗಿ ಮುಸ್ಲಿಮ್ಸ್ ಅವ್ರ ಮನೆಯಲ್ಲೆಲ್ಲ ನಮ್ಮ ಹಬ್ಬದ ಟೈಮಲ್ಲೆಲ್ಲ, ಫಂಕ್ಷನ್ ಟೈಮಲ್ಲೆಲ್ಲ ನಾವು ನಾರ್ಮಲಾಗಿ ಮನೆಗೆ ನೆಂಟರೆಲ್ಲ ಬಂದರೆ ನಾವು ಹೇ ಹೇಗೆ ಕಬಾಬ್ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ನಾನು ಚಿಕನ್ ಎಲ್ಲ ತೊಳ್ಕೊಂಡು ಇಟ್ಟಿದ್ದೇನೆ ಆಲ್ರೆಡಿ. ಇಲ್ಲಿ ನಾನು ಎರಡೂವರೆ ಟೇಬಲ್ ಸ್ಪೂನಷ್ಟು ಕಬಾಬ್ ಪೌಡರ್ ಹಾಕ್ತಾ ಇದ್ದೇನೆ ಒಂದು ಪಾತ್ರೆಗೆ. ಯಾವುದೇ ಬ್ರ್ಯಾಂಡ್ ಬೇಕಾದರೂ ಕಬಾಬ್ ತಗೊಳ್ಬೋದು, ಇದೇ ಬ್ರ್ಯಾಂಡ್ ಅಂತ ಏನಿಲ್ಲ, ಯಾವ ಬ್ರ್ಯಾಂಡ್ ಬೇಕಾದರೂ ನೀವು ಇಲ್ಲಿ ಕಬಾಬ್ ಪೌಡರ್ ತಗೊಳ್ಬೋದು. ನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಿದ್ದೇನೆ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಪೌಡರ್ ಹಾಕ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕಾಯ್ತಾ. ಕೆಲವೊಮ್ಮೆ ಕಬಾಬ್ ಪೌಡರಲ್ಲಿ ಉಪ್ಪಿರುತ್ತೆ, ಸೊ ಹಾಗಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಂತರ ಫುಡ್ ಕಲರ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆಯೇ ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡರ್ ಹಾಕ್ಕೊಳ್ಬೇಕು. ನಂತರ ಸ್ವಲ್ಪ ವಿನೆಗರ್ ಹಾಕ್ಕೊಳ್ಬೇಕಾಯ್ತಾ. ನಿಮ್ಮ ಹತ್ರ ವಿನೆಗರ್ ಇಲ್ಲ ಅಂತ ಹೇಳಿದ್ರೆ ಲಿಂಬೆ ಹುಳಿ ಇದೆಯಲ್ಲ, ಅದನ್ನು ರಸ ಹಿಂಡಿ ಅದು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ವಿನೆಗರ್ ಹಾಕ್ತಾ ಇದ್ದೇನೆ. ಇಷ್ಟೇ ಹಾಕೊಳ್ಳುವಂಥ ಇಂಗ್ರೀಡಿಯೆಂಟ್ಸ್. ಅದನ್ನು ಚೆನ್ನಾಗಿ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ನಿಮಗೆ ಅದು ಗಟ್ಟಿ ಅಂತ ಅನಿಸಿದರೆ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಒಂದು ಹದಕ್ಕೆ ಬ ಬರುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಯ್ತಾ. ತುಂಬ ತೆಳುವಾಗಿ ನೀವು ಇಲ್ಲಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾವಿಲ್ಲಿ ಮೆಣಸಿನ ಬಜ್ಜಿ ಮಾಡ್ಕೊಳ್ತೇವಲ್ಲ, ಆ ಹದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲಂತ ಹೇಳಿದ್ರೆ ಇಷ್ಟು ನಾನು ಇಲ್ಲಿ ತಿಕ್ ಎಷ್ಟು ಮಾಡ್ಕೊಂಡಿದ್ದೇನೆ ಅಷ್ಟು ತಿಕ್ಕಲ್ಲಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಯ್ತಾ. ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ನಾವು ಚಿಕನ್ ತೊಳ್ಕೊಂಡು ಇಟ್ಟಿದ್ದೇವಲ್ಲ, ಅದನ್ನು ಹಾಕ್ಕೊಳ್ಬೇಕಿಲ್ಲಿ. ನಾನಿಲ್ಲಿ ಏಳ್ನೂರ ಐವತ್ತು ಗ್ರಾಮಷ್ಟು ಚಿಕನ್ ತಗೊಂಡಿದ್ದೇನೆ. ಅದನ್ನು ಹಾಕಿ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ನಾನು ಒಂದು ಬೌಲಿಗೆ ಹಾಕಿ ಸ್ವಲ್ಪ ಈ ಮಸಾಲ ಸವರಿ ಇಟ್ಕೊಂಡಿದ್ದೇವಲ್ಲ, ಸ್ವಲ್ಪ ಮ್ಯಾಗ್ನೆಟ್ ಆಗಲಿಕ್ಕೆ ನಾನಿಲ್ಲಿ ಹತ್ತು ನಿಮಿಷ ಮ್ಯಾಗ್ನೆಟ್ ಆಗಲಿಕ್ಕೆ ರೆಸ್ಟ್ ಮಾಡಲಿಕ್ಕೆ ಇಟ್ಟಿರ್ತೀನಿ. ನಿಮಗಿಲ್ಲಿ ರೆಸ್ಟ್ ಮಾಡೋದು ಬೇಡ, ನಮಗಿಲ್ಲಿ ಅರ್ಜೆಂಟಿಗೆ ಬೇಕಂತ ಹೇಳಿದ್ರೆ ಅರ್ಜೆಂಟಲ್ಲಿ ನೀವು ಏನು ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಡೈರೆಕ್ಟಾಗಿ ನೀವು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬಹುದು. ಆಯಿತಾ. ಟೇಸ್ಟಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಜೊತೆ ನಾನು ಯಾವ ಥರ ಎರಡು ರೆಸಿಪಿ ಈಸಿಯಾಗಿ ನಮಗೆ ಮಾಡ್ಬೋದಂತ ಶೇರ್ ಮಾಡಿದ್ದೀನಿ. ಸೊ ಇನ್ನು ನಾನು ಚಿಕನ್ ಕರಿ ಮಾಡಬೇಕು. ಚಿಕನ್ ಕರಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಡೀಟೇಲಾಗಿ ನನಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ವಿಡಿಯೋ ಫುಲ್ ಲೆಂತ್ ಆಗುತ್ತೆ, ನಿಮಗೆ ಬೋರ್ ಆಗ್ಬೋದು. ಸೊ ಹಾಗಾಗಿ ನಾನು ಇನ್ನೊಮ್ಮೆ ಈ ಕರಿ ಯಾವ ಥರ ಮಾಡೋದಂತ ಶೇರ್ ಮಾಡ್ತೇನೆ. ನಾನು ಇವಾಗ ಮೆಣಸು ಹಾಕಿ ಚಿಕನ್ ಕರಿ ಮಾಡ್ತಾ ಇರೋದು. ನಾರ್ಮಲಾಗಿ ನಾವು ಮನೆಯಲ್ಲಿ ಮಾಡುವಂತಹ ಚಿಕನ್ ಕರಿ ಹಳ್ಳಿ ಸೈಡಲ್ಲೆಲ್ಲ ಜಾಸ್ತಿಯಾಗಿ ನಾವು ಈ ಕರಿ ಮಾಡೋದು. ಸೊ ಬೇಕಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಸೊ ಹಾಗೆ ನೋಡಿ, ಇನ್ನು ಕಬಾಬ್ ಯಾವ ಥರ ಫ್ರೈ ಮಾಡ್ದೆ ಅಂತ ನಾನು ನಿಮ್ಮ ಜೊತೆ ತೋರಿಸ್ತೇನೆ ನೋಡಿ. ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೇನೆ. ಕಡಾಯಿಗೆ ನಾನಿಲ್ಲಿ ಕೊಕೊನೆಟ್ ಆಯಿಲ್ ಹಾಕೊಳ್ತಿದ್ದೇನೆ ಆಯಿತಾ. ನಾನಿಲ್ಲಿ ಸ್ವಲ್ಪ ನಮಗಿಲ್ಲಿ ಚಿಕನ್ ಕಬಾಬ್ ಮಾಡ್ಕೊಳ್ಳಿಕ್ಕೆ ಚಿಕನ್ ಪೀಸ್ ಮುಳುಗೋ ತನಕ ನೀ ಆಯಿಲ್ ಹಾಕ್ಕೊಂಡ್ರೆ ಸಾಕು. ನಿಮಗೆ ಜಾಸ್ತಿ ಆಯಿಲಲ್ಲಿ ಫ್ರೈ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಆಯಿಲ್ ಹಾಕಿ ಹಾಗೆ ಕೂಡ ಫ್ರೈ ಮಾಡ್ಕೊಳ್ಬೋದು. ಆಫ್ ಆಯಿಲ್ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ಳುವವರು ಕೆಲವರಿದ್ದಾರೆ. ಸೊ ಹಾಗೆ ಕೂಡ ಮಾಡ್ಕೊಳ್ಬೋದು ಆಯಿತಾ. ನಾನಿಲ್ಲಿ ನೋಡಿ ಎಣ್ಣೆ ಕಾದ ನಂತರ ಚಿಕನ್ ಪೀಸ್ ಇದೆಯಲ್ಲ ಅದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಇಷ್ಟೇ ಹಾಕ್ಕೊಳ್ಬೇಕಂತ ಏನಿಲ್ಲ. ಆಯಿಲ್ ಫ್ರೈ ಮಾಡ್ಕೊಳ್ಳುವಾಗ ನಿಮಗೆ ಆಯಿಲ್ ಅಲ್ಲಿ ಎಷ್ಟು ಪ್ಲೇಸ್ ಇದೆಯೋ ಅಷ್ಟು ಹಾಕ್ಕೊಂಡ್ರೆ ಫ್ರೈ ಮಾಡ್ಕೊಳ್ಬೋದು. ಐದರಿಂದ ಆರು ಪೀಸ್ ತನಕ ಫ್ರೈ ಮಾಡ್ಕೊಳ್ಬೋದು ಸಣ್ಣ ಕಡಾಯಿ ಆದರೆ. ದೊಡ್ಡ ಕಡಾಯಿ ಆದರೆ ಒಮ್ಮೆಲೆ ಫ್ರೈ ಮಾಡ್ಕೊಳ್ಬೋದು. ಕಡಾಯಿ ಇಲ್ಲ ಅಂತ ಹೇಳಿದರೆ ತವ ಇರುತ್ತಲ್ಲ ನಿಮ್ಮ ಹತ್ರ, ತವ ಸ್ವಲ್ಪ ನಾನ್ ಸ್ಟಿಕ್ ತವೆಲ್ಲ ಬರುತ್ತಲ್ಲ, ಅದರಲ್ಲಿ ಫ್ರೈ ಮಾಡಿಕೊಂಡ್ರು ಕೂಡ ಆಗ್ಬೋದು, ತುಂಬ ಚೆನ್ನಾಗಿರುತ್ತೆ ಆಯಿತಾ. ಹಾಗೆಯೇ ಒಂದು ಸೈಡ್ ಹಾಕೊಂಡ ನಂತರ ಇನ್ನೊಂದು ಸೈಡ್ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕಿಂತ ಮೊದಲು ಸ್ವಲ್ಪ ಕರಿ ಲೀವ್ಸ್ ಇದ್ದರೆ ಕರಿ ಲೀವ್ಸ್ ಕೂಡ ಹಾಕೊಳ್ಳಿ, ಅಂದರೆ ಬೇವು ಸೊಪ್ಪು ಇದ್ದರೆ ಬೇವು ಸೊಪ್ಪು ಹಾಕೊಳ್ಳಿ, ಒಳ್ಳೆ ಫ್ಲೇವರ್ ಸಿಗುತ್ತೆ. ಆಪ್ಷನಲ್ ಆಯಿತಾ, ಬೇಕಾದರೆ ಹಾಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಇಲ್ಲ, ಇದ್ದವ್ರು ಹಾಕೊಳ್ಳಿ ಅಂತ ಹೇಳ್ತಿರೋದಷ್ಟೇ. ಹಾಗೆ ನೋಡಿ, ನಾ ಇಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಒಂದು ಸೈಡ್ ಹಾಕಿದ್ದಾನಲ್ಲ, ಅದನ್ನು ಇನ್ನೊಂದು ಸರ್ತಿ ಮಗುಚಿ ಹಾಕೊಳ್ತಾ ಇದ್ದೇನೆ ಮತ್ತೊಂದು ಸೈಡ್. ಇಲ್ಲಿ ನಾವು ಎರಡೆರಡು ನಿಮಿಷ ಒಂದೊಂದು ಸೈಡ್ ಬೇಯಿಸ್ಕೊಳ್ಬೇಕು. ಒಂದು ಒಂದು ಸೈಡನ್ನು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಮತ್ತೊಂದು ಸೈಡ್ ಎರಡು ನಿಮಿಷದಲ್ಲಿ ಬೇಯಿಸ್ಕೊಳ್ಬೇಕು. ಹಾಗೆ ಇಲ್ಲಿ ನಾಲ್ಕರಿಂದ ಐದು ನಿಮಿಷ ಒಂದು ಸರ್ತಿ ಕಬಾಬ್ ಹಾಕೊಂಡ್ರೆ ಬೇಯಿಸ್ಕೊಳ್ಳಿಕ್ಕೆ ಸಾಕಾಗುತ್ತೆ. ನೋಡಿ ಇಲ್ಲಿ ಕಬಾಬ್ ಇಲ್ಲಿ ನಾಲ್ಕು ನಿಮಿಷದಲ್ಲಿ ರೆಡಿಯಾಗಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ. ಇದು ನಂಗೆ ತುಂಬ ಇಷ್ಟ ಈ ಥರ ಕಬಾಬ್ ಮಾಡಿ ತಿನ್ನೋದಂತ ಹೇಳಿದ್ರೆ. ನಾವು ಜಾಸ್ತಿಯಾಗಿ ಈ ಥರ ಕಬಾಬ್ ಮಾಡ್ಕೊಳ್ಳೋದು, ನಮ್ಮ ಮುಸ್ಲಿಂ ಅವರೆಲ್ಲ ಜಾಸ್ತಿಯಾಗಿ ಈ ಥರ ಕಬಾಬ್ ಫ್ರೈ ಮಾಡ್ಕೊಳ್ತಾರೆ. ಸೊ ಈ ರೆಸಿಪೀಸ್ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಈ ರೆಸಿಪೀಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತಹ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. Thank you.